ಬೇಕೇ ಬೇಕು, ಬೇಕೇ ಬೇಕು.
ಕರ್ನಾಟಕ ರಾಜ್ಯ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ, ಕರ್ನಾಟಕ ಮಹಾನಗರ ಪಾಲಿಕೆ ನೌಕರ ಸಂಘಕ್ಕೆ ಎಲ್ಲಿಯವರೆಗೆ ಹೋರಾಟ? ಯಾತಕ್ಕಾಗಿ ಹೋರಾಟ? ನಮ್ಮ ಬೇಡಿಕೆಗಳು, ನಮ್ಮ ಬೇಡಿಕೆಗಳು.
ಆತ್ಮೀಯ ಎಲ್ಲ ನನ್ನ ಶಿವಮೊಗ್ಗದ ನಾಗರಿಕ ಬಂಧುಗಳೇ, ಏನು ದಿನಾಂಕ ಎಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಿಂದ ಅನಿರ್ದಿಷ್ಟಾವಧಿ ಮುಷ್ಕರವನ್ನು ವಿವಿಧ ಬೇಡಿಕೆಗಳನ್ನು ಆಧರಿಸಿ ಕರ್ನಾಟಕದಾದ್ಯಂತ ಇರುವಂತಹ ಹತ್ತು ಮಹಾನಗರ ಪಾಲಿಕೆಗಳ ನೌಕರರ ಸಂಘವು ಮುಷ್ಕರವನ್ನು ಹಮ್ಮಿಕೊಂಡಿದ್ದು, ಈ ಮುಷ್ಕರವು ಐದನೇ ದಿನದ ಚಾಲ್ತಿಯಲ್ಲಿರುತ್ತದೆ. ಆದ ಕಾರಣ ನಿನ್ನೆ ಏನು ನಗರಾಭಿವೃದ್ಧಿ ಕಾರ್ಯದರ್ಶಿಗಳ ಅಧ್ಯಕ್ಷತೆಯಲ್ಲಿ ನಡೆದಂತಹ ಬೇಡಿಕೆಗಳ ಬಗ್ಗೆ ಸಕಾರಾತ್ಮಕವಾಗಿ ಸ್ಪಂದಿಸದೇ ಇರುವ ಕಾರಣ, ನಮಗೆ ಅನ್ಯಾಯವಾಗಿರುವ ಕಾರಣ, ನಮ್ಮ ಬೇಡಿಕೆಗಳು ಅಪೂರ್ಣವಾಗಿರುವ ಕಾರಣ ನಾವು ಈ ಮುಷ್ಕರವನ್ನು ಇನ್ನೂ ಸಹ ಬೇಡಿಕೆಗಳು ಈಡೇರುವವರೆಗೆ ಅನಿರ್ದಿಷ್ಟಾವಧಿಗೆ ನಾವು ಕೊಂಡೊಯ್ಯುತ್ತಿದ್ದೇವೆ. ಆದ ಕಾರಣ ವಿವಿಧ ತೀವ್ರಗತಿಯ ಮುಷ್ಕರವನ್ನು ಹಮ್ಮಿಕೊಳ್ಳಲು ಸಂಘವು ಈಗಾಗಲೇ ತೀರ್ಮಾನಿಸಿದ್ದು, ಈ ಎಲ್ಲ ಮುಷ್ಕರಕ್ಕೆ ಶಿವಮೊಗ್ಗದ ನಾಗರಿಕ ಹಿತರಕ್ಷಣಾ ವೇದಿಕೆ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಹಾಗೆ ಶಿವಮೊಗ್ಗದ ಪೀಪಲ್ಸ್ ಲಾಯರ್ಸ್ ಗಿಲ್ಡ್ ಹಾಗೂ ಪತ್ರಕರ್ತರ ಸಂಘ, ವಿವಿಧ ಸಂಘಟನೆಗಳು ಅಭೂತವಾದಂತಹ ಬೆಂಬಲವನ್ನು ಸೂಚಿಸಿದ್ದು, ಹಾಗಾಗಿ ನಾಳೆಯಿಂದ ಶಿವಮೊಗ್ಗ ಮಹಾನಗರ ಪಾಲಿಕೆಯ ಯಾವುದೇ ಸೇವೆಗಳು ಸಹ ನಾಗರಿಕರಿಗೆ ಲಭ್ಯವಿಲ್ಲದಿರುವುದಕ್ಕೆ ನಾನು ವಿಷಾದವನ್ನು ವ್ಯಕ್ತಪಡಿಸುತ್ತಾ, ನೀವು ಸಹ ನಮ್ಮೊಂದಿಗೆ ಸಹಕರಿಸಬೇಕಾಗಿ ಸಾರ್ವಜನಿಕರಲ್ಲಿ ಮನವಿಯನ್ನು ಮಾಡ್ತಾ, ಹಾಗೆ ನಾಳೆ ಒಳಚರಂಡಿ ಕೆಲಸ ಕಾರ್ಯಗಳಿರುವುದಿಲ್ಲ, ಲೋಡರ್ಸ್ ಕಾರ್ಯಗಳಿರುವುದಿಲ್ಲ, ಕ್ಲೀನರ್ಸ್ ಕಾರ್ಯಗಳಿರುವುದಿಲ್ಲ, ಜೆ ಸಿ ಬಿ ಕಾರ್ಯಗಳು ಇರುವುದಿಲ್ಲ, ಹಾಗೆ ತೋಟದ ಕೆಲಸಗಾರರ ಕಾರ್ಯಗಳಿರುವುದಿಲ್ಲ, ಹಾಗೆ ಪ್ರತ್ಯೇಕವಾಗಿ ಖಾಸಗಿಯಾಗಿ ನಿರ್ವಹಿಸುವಂತಹ ಬಾರು, ಹೋಟೆಲ್ಸು, ಕಲ್ಯಾಣ ಮಂದಿರ, ಆಸ್ಪತ್ರೆಗಳಲ್ಲಿ ತ್ಯಾಜ್ಯ ನಿರ್ವಹಣೆ ಸ್ಥಗಿತವಾಗಲಿದೆ. ಹಾಗೆ ಏನು ಕೋಳಿ ಚಿಕನ್ ಅಂಗಡಿಯ ತ್ಯಾಜ್ಯ, ಮಟನ್ ಅಂಗಡಿಯ ತ್ಯಾಜ್ಯವೂ ಸಹ ನಿಲು ನಿಲುಗಡೆಗೊಳ್ಳಲಿದ್ದು, ಆದ ಕಾರಣ ಎಲ್ಲ ಸಾರ್ವಜನಿಕರು ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತಾ, ಕಚೇರಿಯ ಎಲ್ಲ ವಿಭಾಗದ ನೌಕರರು, ಕಾಯಂ ನೌಕ ನೌಕರರು ಮತ್ತು ಹೊರಗುತ್ತಿಗೆ ನೌಕರರಾದ Computer operators, loaders, cleaners, drivers, ಒಳಚರಂಡಿ ಕೆಲಸಗಾರರು, ಹಾಗೆ ನಮ್ಮ ತೋಟಗಾರಿಕೆ ಕೆಲಸಗಾರರು ಸಹ ಎಲ್ಲ ಕೆಲಸವನ್ನು ಸ್ಥಗಿತಗೊಳಿಸಿ ಮುಷ್ಕರವನ್ನು ಮುಂದುವರಿಸಲು ಸಂಘವು ತೀರ್ಮಾನವಾಗಿರುತ್ತದೆ. ಎಲ್ಲ ನನ್ನ ನೌಕರ ಬಂಧುಗಳೇ, ನೀವೆಲ್ಲರೂ ಸಹ ಈ ಒಂದು ಸಂಘದ ಕರೆಗೆ ಹೋಗಿಟ್ಟು ಐದು ದಿನ ಯಶಸ್ವಿಯಾಗೊಳಿಸಿದ್ದೀರಾ. ಇನ್ನು ಮುಂದೆ ಬರುವಂತಹ ತೀವ್ರ ತರದ ಹೋರಾಟಕ್ಕೆ ತಾವೆಲ್ಲರೂ ಅಣಿಯಾಗಬೇಕಂತ ಕೇಳಿಕೊಳ್ಳುತ್ತಾ, ಸೋಮವಾರ ಸೋಮವಾರ ಹನ್ನೊಂದು ಗಂಟೆಗೆ ಅರೆಬೆತ್ತಲೆ ಪ್ರತಿಭಟನಾ ಮೆರವಣಿಗೆಯೊಂದಿಗೆ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಕರ್ನಾಟಕದ ಮುಖ್ಯಮಂತ್ರಿಗಳವರಿಗೆ ಮನವಿಯನ್ನು ಸಲ್ಲಿಸುವಂತಹ ಕಾರ್ಯಕ್ರಮವಿರುತ್ತದೆ. ಹಾಗಾಗಿ ಎಲ್ಲರೂ ಸಹ ನಮ್ಮೊಂದಿಗೆ ಸಹಕರಿಸಬೇಕಾಗಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಭೀಮ್, ಜೈ ಪೌರ ಕಾರ್ಮಿಕ.
ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರ.
ಶಿವಮೊಗ್ಗ ಮಹಾನಗರ ಪಾಲಿಕೆ ನೌಕರರ ಸಂಘದ ವತಿಯಿಂದ ಹಮ್ಮಿಕೊಂಡಿರ್ತಕ್ಕಂಥ ಈ ನ್ಯಾಯಯುತ ಬೇಡಿಕೆಗಳನ್ನು ಈಡೇರಿಸಬೇಕು ಅಂತೇಳಿ ಆಗ್ರಹಿಸಿ ಅನಿರ್ದಿಷ್ಟಾವಧಿ ಮುಷ್ಕರವನ್ನ ನೀವು ಕೈಗೊಂಡಿದ್ದೀರಿ. ಇದು ಐದನೇ ದಿನದ ಮುಷ್ಕರವಾಗಿ ಮುನ್ನಡೀತಾ ಇದೆ. ಈ ಒಂದು ಹೋರಾಟಕ್ಕೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸಂಪೂರ್ಣವಾಗಿ ಬೆಂಬಲವನ್ನ ಕೊಡುತ್ತೆ ಅಂತಕ್ಕಂಥ ಮಾತನ್ನು ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಈಗಾಗಲೇ ನೀವು ಎತ್ತಿರ್ತಕ್ಕಂಥ ಆರು ಪ್ರಶ್ನೆಗಳು ತುಂಬಾ ಗಂಭೀರವಾದಂಥವು ಮತ್ತೆ ಬಹಳ ಮುಖ್ಯವಾದಂಥವು. ಏಳನೇ ವೇತನ ಆಯೋಗದ ಸೌಲಭ್ಯವನ್ನ ರಾಜ್ಯ ಸರ್ಕಾರಿ ನೌಕರರಿಗೆ ವಿಸ್ತರಿಸಿದಂತೆ ಮಹಾನಗರ ಪಾಲಿಕೆಯ ರಾಜ್ಯದ ಹತ್ತು ಮಹಾನಗರ ಪಾಲಿಕೆಯ ನೌಕರರಿಗೆ ನೀವು ಕೊಡಬೇಕು ಅಂತಕ್ಕಂಥ ಒಂದು ಬೇಡಿಕೆ ಏನಿದೆ ಬಹಳ ಪ್ರಮುಖವಾದದ್ದು. ಈಗ ನೋಡಿ, ಬಹಳಷ್ಟು ಜನ ಏನ್ ತಿಳ್ಕೊಂಡ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಎಲ್ಲ ಸರ್ಕಾರಿ ನೌಕರರು ಅಂತ ತಿಳ್ಕೊಂಡ್ ಬಿಟ್ಟಿದ್ದಾರೆ. ಆದ್ರೆ ಪೆಂಚಲಮ್ಮ, ಇಲ್ಲಿ ಕೇಳಮ್ಮ, ನಿಮ್ ಸಮಸ್ಯೆನೇ ನಾನು ಮಾತಾಡ್ತಾ ಇರೋದು. ಸರ್ಕಾರಿ ನೌಕರರು ಅಂತಾನೆ ಎಲ್ಲರೂ ತಿಳ್ಕೊಂಡಿರೋದು ನಿಮ್ಮನ್ನ. ಆದ್ರೆ ಸರ್ಕಾರಿ ನೌಕರರು ಮತ್ತು ಅರೆ ಸರ್ಕಾರಿ ನೌಕರರು ಅಂತ ನೀವು ಅರೆ ಸರ್ಕಾರಿ ನೌಕರರ ಗುಂಪಿಗೆ ಸೇರ್ತಾ ಇದ್ದೀರಿ. ಹಾಗಾಗಿ ಸರ್ಕಾರ ಏನ್ ಸರ್ಕಾರಿ ನೌಕರರಿಗೆ ಕೊಡ್ತಾ ಇದೆಯೋ ಆ ಎಲ್ಲ ಬೆನಿಫಿಟ್ಸ್ ಅನ್ನ ನಮಗೂ ಕೂಡ ಕೊಡಬೇಕು ಅಂತಕ್ಕಂಥ ಈ ಬೇಡಿಕೆ ಇದೆಯಲ್ಲ, ಇದು ಬಹಳ ಮುಖ್ಯವಾದಂಥದ್ದು. ಹಾಗಾಗಿ ಸರ್ಕಾರ ಈ ಬೇಡಿಕೆಯನ್ನ ಯಥಾವತ್ತು ಅಂದ್ರೆ ನೀವೇನ್ ಕೇಳ್ತಾ ಇದ್ರಿ ಅದು ಸರಿ ಇದೆ ಅಂತ ಒಪ್ಕೊಂಡು ಅದನ್ನ ಸರ್ಕಾರ ಜಾರಿ ಮಾಡಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ಇವತ್ತು ಏನು ವೃಂದ ಮತ್ತು ನೇಮಕಾತಿ ನಿಯಮಾವಳಿಗಳ ತಿದ್ದುಪಡಿ ಮಾಡಿ ಕರಡು ಅಧಿಸೂಚನೆಯನ್ನ ಪ್ರಕಟಿಸಲು ನೀವು ಕೋರಿದಿರಿ, ಅದು ಕೂಡ ಸರ್ಕಾರ ಮಾಡಬೇಕು ಅಂತ ಹೇಳಿ ನಾನು ಒತ್ತಾಯವನ್ನ ಮಾಡ್ತಾ ಇದ್ದೀನಿ. ಹಾಗೇನೆ ನೋಡಿ, ಇಲ್ಲಿ ಎಲ್ಲ ಔಟ್ಸೋರ್ಸಸ್ ಎಂಪ್ಲಾಯೀಸ್ಗೆ ಅಂದ್ರೆ ಹೊರಗುತ್ತಿಗೆಯಿಂದ ಬಂದಂತ ನೌಕರರಿಗೆ ಪಿ ಎಫ್ ಇದೆ, ಆದ್ರೆ ಮಹಾನಗರ ಪಾಲಿಕೆಯ ನೌಕರರಿಗೆ ಪಿ ಎಫ್ ಇಲ್ಲ ಅನ್ನೋ ಹೇಳಿದ್ರೆ ಇದು ಅತ್ಯಂತ ಖಂಡನೀಯ ಮತ್ತೆ ಅನ್ಯಾಯ. ಹಾಗಾಗಿ ಈ ಮಹಾನಗರ ಪಾಲಿಕೆಯ ನೌಕರರಿಗೂ ಕೂಡ ಪಿ ಎಫ್ ವ್ಯವಸ್ಥೆಯನ್ನ ಸರ್ಕಾರ ಜಾರಿಗೆ ತರಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೀನಿ. ಹಾಗೇನೆ ಇವತ್ತು ಆರೋಗ್ಯ ಸಂಜೀವಿನಿ ಇಡೀ ರಾಜ್ಯದಲ್ಲಿ ಯಾವ ಇಲಾಖೆ ನೌಕರರಿಗೆ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಕೊಡ್ತಾರೋ ಬಿಡ್ತಾರೋ ಗೊತ್ತಿಲ್ಲ, ಆದ್ರೆ ನಗರಸಭೆ ಇರ್ಬೋದು, ಪುರಸಭೆ ಇರ್ಬೋದು, ಗ್ರಾಮ ಪಂಚಾಯತ್ ಇರ್ಬೋದು ಅಥವಾ ಮಹಾನಗರ ಪಾಲಿಕೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಈ ನೌಕರರಿಗೆ ಮೊದಲು ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ಕೊಡಬೇಕಾಗಿತ್ತು ಸರ್ಕಾರ. ಆದ್ರೆ ಇವರನ್ನ ಕಡೆಗಣಿಸಿ ಬೇರೆ ಬೇರೆ ಅಂದ್ರೆ ಸರ್ಕಾರಿ ನೌಕರರಿಗೆ ಆರೋಗ್ಯ ಸಂಜೀವಿನಿಯ ಯೋಜನೆಯನ್ನ ಜಾರಿಗೊಳಿಸಿದ್ದು ಅದು ಅತ್ಯಂತ ಖಂಡನೀಯ. ಈಗಾಗಲೇ ಸರ್ಕಾರ ಎಚ್ಚೆತ್ತುಕೊಳ್ಬೇಕು. ಈ ಆರೋಗ್ಯ ಸಂಜೀವಿನಿ ಯೋಜನೆಯನ್ನ ನೀವು ಮಹಾನಗರ ಪಾಲಿಕೆಯ ನೌಕರರಿಗೂ ಕೂಡ ಜಾರಿಗೊಳಿಸಬೇಕು ಅಂತಕ್ಕಂಥ ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಹಾಗೇನೆ ಇವತ್ತು ಏನು ಸ ಕರ್ನಾಟಕ ಸರ್ಕಾರಿ ನೌಕರರಿಗೆ ಕ್ರೀಡಾಕೂಟವನ್ನ ಏರ್ಪಡಿಸ್ತಾರೆ ಪ್ರತಿ ವರ್ಷ. ಹಾಗೇನೆ ಮಹಾನಗರ ಪಾಲಿಕೆಯವರಿಗೂ ಕೂಡ ಒಂದು ಕ್ರೀಡಾಕೂಟವನ್ನ ಏರ್ಪಡಿಸೋದು ಬಹಳ ಸಮಂಜಸವಾಗಿರ್ತಕ್ಕಂಥದ್ದು. ಅದನ್ನು ಕೂಡ ಸರ್ಕಾರ ಮಾಡಬೇಕು ಅಂತಕ್ಕಂಥ ಒಂದು ಒತ್ತಾಯವನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಮಾಡ್ತಾ ಇದ್ದೇನೆ. ಹಾಗೇನೆ ಇವತ್ತು ಪ್ರಮೋಷನ್ ಪ್ರಮೋಷನ್ ನಾನು ಅಧ್ಯಕ್ಷರಾಗಿರ್ತಕ್ಕಂಥ ಗೋವಿಂದ್ ಸರ್ ಹತ್ರ ಮಾತಾಡ್ತಾ ನಾನು ಹೇಳಿದೆ, ನಿಮಗೆ ಪ್ರಮೋಷನ್ ಕೊಡ್ತಾ ಇಲ್ವಾ ಅಂತ ಹೇಳಿ. ನಮಗೆ ಪ್ರಮೋಷನ್ನೇ ಕೊಟ್ಟಿಲ್ಲ, ಈಗ ಹತ್ತು ವರ್ಷದಿಂದ ಈ ಮುಂಬಡ್ತಿಯನ್ನು ಕೊಡೋದಕ್ಕೆ ಆರಂಭ ಮಾಡಿದ್ದಾರೆ ಅಂತೇಳಿ. ಅನೇಕ ಜನ ಪ್ರಮೋಷನ್ ಸಿಗದೇನೆ ಸರ್ವಿಸಿಂದ ನಿವೃತ್ತಿಯಾಗಿ ಹೋಗಿದ್ದಾರೆ ಪಾಪ. ಅವ್ರಿಗೆಲ್ಲರೂ ಕೂಡ ಪ್ರಮೋಷನ್ ಕೊಟ್ಟಿದ್ರೆ ಅವರಿಗೆ ಬೇರೆ ಬೇರೆ ರೀತಿಯ ಬೆನಿಫಿಟ್ಸು ಸರ್ಕಾರದಿಂದ ಸಿಗ್ತಾ ಇತ್ತು. ಆದರೆ ಸರ್ಕಾರ ಇದನ್ನ ಮಾಡಿಲ್ಲ. ಹಾಗಾಗಿ ಈ ಎತ್ತಿರ್ತಕ್ಕಂಥ ಆರು ಪ್ರಶ್ನೆಗಳನ್ನ ಸರ್ಕಾರ ಯಥಾವತ್ತು ಜಾರಿಗೊಳಿಸ್ಬೇಕು. ನೋಡಿ, ಇವತ್ತು ಡೆಲ್ಲಿಗೆ ಹೋಗೋದಕ್ಕೆ ಇವ್ರಿಗೆ ಕಾ ಟೈಮ್ ಇದೆ ಸರ್ಕಾರಕ್ಕೆ. ಡೆಲ್ಲಿಗೆ ಹೋಗಿ ಅವರ ರಾಜಕೀಯ ಚಟುವಟಿಕೆಗಳನ್ನು ವಿಸ್ತರಿಸೋದಕ್ಕೆ, ಅವ್ರಿಗೆ ಬೇಕಾದಂಥ ಬೆನಿಫಿಟ್ಸ್ ಅನ್ನು ತಗೊಳ್ಳೋದಕ್ಕೆ ಅವರಿಗೆ ಟೈಮ್ ಇದೆ. ಆದರೆ ಈ ಮಹಾನಗರ ಪಾಲಿಕೆಯ ನೌಕರರು ನಡೆಸ್ತಕ್ಕಂಥ ಮುಷ್ಕರದ ಬಗ್ಗೆ ಅವರಿಗೆ ಸ್ವಲ್ಪನೂ ಕೂಡ ಕಾಳಜಿ ಇಲ್ಲ ಅಂತ ಹೇಳಿ ನಾವು ಭಾವಿಸ್ಬೇಕಾಗಿದೆ. ಯಾಕೆಂತ ಹೇಳಿದ್ರೆ ಮೊದಲು ಆದ್ಯತೆ ಕೊಡಬೇಕಾಗಿರೋದು ಮಹಾನಗರ ಪಾಲಿಕೆ, ನಗರಸಭೆ, ಪುರಸಭೆ ನೌಕರರ ಬೇಡಿಕೆಗಳಿಗೆ. ಯಾಕೆಂತ ಹೇಳಿದ್ರೆ ಇನ್ನೂ ಒಂದು ವಾರ ನೀವು ನಗರವನ್ನು ಸ್ವಚ್ಛ ಮಾಡ್ದೇನೆ ಏನಾದ್ರೂ ಸಂಪೂರ್ಣ ಬಂದ್ ಅಂತ ಹೇಳಿ ಏನಾದ್ರೂ ಮಾಡಿದ್ರೆ ಜನ ಹೊರಗಡೆನೆ ಬರೋದಿಲ್ಲ, ಹಂಗಾಗಿ ಹೋಗ್ಬಿಡುತ್ತೆ. ಆಮೇಲೆ ಇಡೀ ರಾಜ್ಯದ ಜನ ಯಾರಿಗೆ ಹೋಗಿದ್ದಾರೆ? ಸರ್ಕಾರಕ್ಕೆ ಹೋಗಿತಾ ಇದ್ದಾರೆ. ನಮ್ಮ ಈ ಪೌರಾಡಳಿತ ಸಚಿವರಾಗಿರ್ತಕ್ಕಂಥ ಭೈರತಿ ಸುರೇಶ್ರವರು ಕೂಡ ಇದ್ರ ಬಗ್ಗೆ ಇಷ್ಟೊತ್ತಿಗೆ ಗಂಭೀರವಾಗಿ ಆಲೋಚನೆಯನ್ನು ಮಾಡಿ ಅಧಿಕಾರಿಗಳನ್ನ ಸಭೆ ಕರೆದು ಏನು ಇವರ ಸಮಸ್ಯೆಗಳು ಚರ್ಚೆ ಮಾಡೋಣ ಬನ್ನಿ ಅಂತ ಹೇಳಿ ಮಾತಾಡಬಹುದಾಗಿತ್ತು. ಆದರೆ ಇವತ್ತಿಗೂ ಕೂಡ ಭೈರತಿ ಸುರೇಶ್ರವರ ಅಧ್ಯಕ್ಷತೆಯಲ್ಲಿ.